ಸ್ಟಾರ್ ಹೋಟೆಲ್ಗಳಿಗೆ ನಾನ್ ವೆಜ್ ತಿನ್ನಬೇಕು ಎಂದು ತೆರಳುವ ಜನರು ನೋಡಲೇಬೇಕಾದ ಸುದ್ದಿ ಇದು. ಈ ವಿಚಾರ ಕೇಳಿದ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಎಸ್, ಹೊರ ರಾಜ್ಯದಿಂದ ರೈಲ್ನಲ್ಲಿ ಪ್ರತಿದಿನ ಸಾವಿರಾರು ಕೆಜಿ ಕುರಿ ಮಾಂಸ ನಗರಕ್ಕೆ ಬರ್ತಾ ಇದೆ. ಇದನ್ನೇ ಫೈವ್ ಸ್ಟಾರ್ ಹೋಟೆಲ್ಗಳಿಗೆ ಸರಬರಾಜು ಮಾಡುವ ದಂಧೆ ನಡೀತಾ ಇದೆ. ಸದ್ಯ ಈ ಬಗ್ಗೆ ಬೆಂಗಳೂರಿನ ನಿವಾಸಿಯಾಗಿರುವ ಸಾಮಾಜಿಕ ಕಾರ್ಯಕರ್ತ ಶಶಿಕುಮಾರ್ ಸಾಕ್ಷಿ ಸಮೇತ ಬಿಬಿಎಂಪಿ ಪೊಲೀಸರು ಹಾಗೂ ಆರೋಗ್ಯ ಇಲಾಖೆಗೆ ದೂರನ್ನ ಸಲ್ಲಿಸಿದ್ದಾರೆ. ಇತ್ತೀಚೆಗೆ ಮಟನ್ ತಿಂದ ಶಶಿಕುಮಾರ್ಗೆ ಫುಡ್ ಪಾಯ್ಸನ್ ಆಗಿತ್ತು. ಆದ್ದರಿಂದ ಮಟನ್ ಕುರಿತಂತೆ ಬೆನ್ನಟ್ಟಿದ ಶಶಿಕುಮಾರ್ಗೆ ರಾಜಸ್ಥಾನದಿಂದ ಬರುವ ಮಾಂಸ ಕಳಪೆಯದ್ದು ಅನ್ನೋದು ಗೊತ್ತಾಗಿದೆ. ರಾಜಸ್ಥಾನ ಮತ್ತು ಗುಜರಾತ್ನಿಂದ ಸುಮಾರು ಹನ್ನೆರಡು ಸಾವಿರ ಕೆಜಿ ಕುರಿ ಮಾಂಸವನ್ನ ಥರ್ಮಾಕೋಲ್ ಬಾಕ್ಸ್ನಲ್ಲಿ ತುಂಬಿ ರೈಲಿನಲ್ಲಿ ಬೆಂಗಳೂರಿಗೆ ಕಳುಹಿಸ್ತಾ ಇದ್ದಾರೆ. ಇನ್ನು ಹದಿನೆಂಟು ಜನರ ತಂಡ ಈ ಮಾಂಸವನ್ನ ಪಡೆದುಕೊಂಡು ನಗರದ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಸರಬರಾಜು ಮಾಡ್ತಾರೆ. ಇನ್ನು ಈ ಮಾಂಸ ರಾಜಸ್ಥಾನದಿಂದ ಬೆಂಗಳೂರಿಗೆ ಹಾಗೂ ಅಲ್ಲಿಂದ ನಗರಕ್ಕೆ ತಲುಪಲು ನಾಲ್ಕೈದು ದಿನಗಳೇ ಬೇಕಾಗತ್ತೆ. ಕೇವಲ ಥರ್ಮಾಕೋಲ್ನಲ್ಲಿ ಐಸ್ ಗಡ್ಡೆಯೊಂದಿಗೆ ಮಾಂಸ ತುಂಬಿ ಕಳುಹಿಸ್ತಾ ಇದ್ದು ಹಾಳಾಗಿರುವ ಸಾಧ್ಯತೆಗಳಿವೆ. ಯಾವುದೇ ಸುರಕ್ಷಿತ ಕ್ರಮಗಳನ್ನು ಕೂಡ ಕೈಗೊಂಡಿಲ್ಲ. ರೈಲಿನಲ್ಲಿ ಬರುವ ಥರ್ಮಾಕೋಲ್ ಬಾಕ್ಸ್ಗಳನ್ನ ಶಿವಾಜಿನಗರಕ್ಕೆ ಗೂಡ್ಸ್ ವಾಹನಗಳಲ್ಲಿ ತೆಗೆದುಕೊಂಡು ಗೋದಾಮಿನಲ್ಲಿ ಇರಿಸ್ತಾರೆ. ಅಲ್ಲಿ ಬಾಕ್ಸ್ ತೆಗೆದು ಕೆಮಿಕಲ್ನಲ್ಲಿ ಕುರಿ ಮಾಂಸವನ್ನ ತೊಳೆದು ಮತ್ತೆ ಹೊಸದಾಗಿ ಪ್ಯಾಕ್ ಮಾಡಿ ಸ್ಟಾರ್ ಹೋಟೆಲ್ ಕ್ಯಾಟರಿಂಗ್ ಸರ್ವಿಸ್ಗಳಿಗೆ ಮಾಂಸವನ್ನ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಕೂಡಲೇ ಹೊರರಾಜ್ಯದಿಂದ ಯಾವುದೇ ಮಾರ್ಗಸೂಚಿ ಪಾಲನೆ ಮಾಡದೆ ಮಾಂಸ ಪಾರ್ಸೆಲ್ ಪಡೆಯುತ್ತಿರುವ ದಂಧೆಗೆ ನಿರ್ಬಂಧಿಸಬೇಕು. ಇದರಲ್ಲಿ ತೊಡಗಿರುವ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಶಶಿಕುಮಾರ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಅಲ್ಲದೆ ಹೋಟೆಲ್ ಸಿಬ್ಬಂದಿ ಬಳಿ ಈ ಕುರಿತಂತೆ ವಿಚಾರಿಸಿದಾಗ ಬಿಲ್ ಕಟ್ಟಲೇಬೇಡಿ ಅನ್ನೋ ತರಹ ಮಾತನಾಡಿದ್ದಾರೆಂದು ಶಶಿಕುಮಾರ್ ತಿಳಿಸಿದ್ದಾರೆ. ಇನ್ನೂ ಗಮನಾರ್ಹ ವಿಚಾರ ಏನಪ್ಪಾ ಅಂದ್ರೆ, ವಾರಕ್ಕೆ ಐದು ಬಾರಿ ರಾಜಸ್ಥಾನದಿಂದ ಟ್ರೈನ್ ಬರುತ್ತೆ. ಪ್ರತಿ ಬಾರಿಯೂ ಹನ್ನೆರಡು ಸಾವಿರ ಕೆಜಿ ಮಾಂಸ ಬರುತ್ತೆ ಅನ್ನೋದು ತಿಳಿದು ಬಂದಿದೆ. ಥರ್ಮಾಕೋಲ್ ಬಾಕ್ಸ್ನಲ್ಲಿ ಬಂದಿರುವ ಕುರಿ ಮಾಂಸದ ಮೇಲೆ ಅನುಮಾನ ವ್ಯಕ್ತವಾಗ್ತಾ ಇದೆ. ನಾಯಿ ಬಾಲದಂತೆ ಕಾಣ್ತಾ ಇದ್ದು ಕುರಿಯ ಬಾಲ ಅಷ್ಟು ಉದ್ದ ಇರೋದಿಲ್ಲ. ಈ ಬಗ್ಗೆಯೂ ಆರೋಗ್ಯ ಇಲಾಖೆ ಮತ್ತು ಬಿಬಿಎಂಪಿ ಕ್ರಮ ಕೈಗೊಳ್ಳಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಶಶಿಕುಮಾರ್ ದೂರನ್ನ ಸಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ ವೀಕೆಂಡ್ನಲ್ಲಿ ಅಥವಾ ಯಾವಾಗಾದ್ರೂ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಹೋಗಿ ತಿನ್ನಬೇಕು ಅನ್ನೋ ಮೊದಲು ಇನ್ನು ಮುಂದೆ ಹತ್ತು ಬಾರಿ ಯೋಚಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.